ದೇವಸ್ಥಾನ ಕಟ್ಟೊಡಿತೀರಿ ಅಂತಂದರೆ ಪೂಜೆಗಳಿರುತ್ತೆ.
ಹಾಂ ಹಾಂ
ಪೂಜೆಗಳು ಮಾಡಿ ಅದಕ್ಕೆ ದಿಗ್ಬಂಧ ಮಾಡಿ ದೇವಸ್ಥಾನದಲ್ಲಿ
ಹಾಂ
ನಮ್ಮದೇ ಆದಂಥ ಒಂದು ಮಂತ್ರಗಳಿರುತ್ತೆ ದೇವಿ ಭಾಷೆಯಲ್ಲಿ.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಆಗ ಅಲ್ಲಿ ದೇವರುಗಳು ಕಟ್ಟು ಹೊಡೆದು ದೃಷ್ಟಿ ಕೊಟ್ಟಾದ್ಮೇಲೆ ಅಲ್ಲಿ ಅವರು ಹೂ ಪ್ರಸಾದ ಕೊಡ್ತಾರೆ, ಅಥವಾ ಸುಂಡ್ರು ಕಳಿತಾರ, ಅಥವಾ ಮಳೆ ಬರೋ ಸೂಚನೆ, ಇಲ್ಲ ಮೈ ಮೇಲೆ ಬರ್ತಾ ಇರ್ತದೆ, ಅವ್ರಿಗೆ ನಿಂತೋಗಿರುತ್ತೆ ಮೈ ತುಂಬೋದು, ಅದನ್ನು ಆಗಲಿಂದ ಆಗಲೇ ಅಲ್ಲಿ ಕೇಳ್ತೀರಿ ನಾವು.
ಹ್ಞೂ ಹ್ಞೂ ಹಾಂ. ಅಂದರೆ ನೀವು ಹೋಗ್ತೀರಾ ಅಲ್ಲಿಗೆ?
ಹೌದು, ನಾವೇ ಹೋಗ್ತೀರಿ ಆ ಜಾಗಕ್ಕೆ.
ಓಕೆ, ಅಂದರೆ ಓಕೆ, ತ್ರಿಶೂಲ ಅವರು ಬಂದಿರೋರು ತ್ರಿಶೂಲ ಇಕ್ಕೊಂತಾರೆ.
ಹೌದು,
ನಮಸ್ಕಾರ ಕರ್ನಾಟಕ, ನಾವು ಇವತ್ತು ನಿಮಗೆ ಭಕ್ತರಹಳ್ಳಿ ಕಾಳಿಕಾ ದೇವಸ್ಥಾನಕ್ಕೆ ಕರ್ಕೊಂಡ್ ಬಂದಿದ್ದೀವಿ. ನಮ್ಮ ಜೊತೆ ಇದ್ದಾರೆ ಭಕ್ತರಹಳ್ಳಿ ಕಾಳಿಕಾ ದೇವಸ್ಥಾನ ತ್ರಿಶೂಲ ಪವಾಡದ ರವಿಕುಮಾರ್ ಗುರುಗಳು. ಗುರುಗಳೇ ನಮಸ್ಕಾರ.
ನಮಸ್ತೆ ಸರ್.
ನೀವು ಲಾಸ್ಟ್ ಎಪಿಸೋಡಲ್ಲಿ ಹೇಳಿದ್ರಿ, ದೇವಸ್ಥಾನಗಳಿಗೆ ನಾವು ಕಟ್ಟೊಡಿತೀವಿ, ದೃಷ್ಟಿ ಕೊಡ್ತೀವಿ ಅಂತ. ಅಂದ್ರೆ ಯಾವ ಥರ ಗುರುಗಳು, ಯಾವ ಥರ ದೃಷ್ಟಿ ಕೊಡ್ತೀರಾ, ಯಾವ ಥರ ಕಟ್ಟೊಡಿತೀರಾ ಅಂತ ನಮ್ಮ ವೀಕ್ಷಕರು ತಿಳಿಸ್ಕೊಡಿ. ಯಾಕಂದ್ರೆ ಎಲ್ಲೆಲ್ಲಿಂದ ಕಾಲ್ಸ್ ಬರ್ತಾ ಇದೆ. ನಮ್ಮ ದೇವಸ್ಥಾನ ಬಂದು ತೋಟದಲ್ಲಿದೆ, ಆಮೇಲೆ ಕಾಡಲ್ಲಿದೆ, ಅಂದ್ರೆ ಭಕ್ತಾದಿಗಳು ಯಾರೂ ಬರ್ತಾ ಇಲ್ಲ. ಆಮೇಲೆ ಒಬ್ಬೊಬ್ರು ಹೇಳ್ತಾ ಇದ್ದಾರೆ ಅಲ್ಲಿ ತುಂಬಾ ಸತ್ಯ ಇತ್ತು, ದೇವ್ರು ಹೂವು ಕೊಡ್ತಾ ಇತ್ತು, ಹೂ ಪ್ರಸಾದ ಕೊಡ್ತಾ ಇತ್ತು, ಅಂದ್ರೆ ಇವಾಗ ಏನು ಕೊಡ್ತಾ ಇಲ್ಲ, ಏನಕ್ಕೆ ಆ ಥರ ಆಗ್ತಾ ಇದೆ ಅಂತ ನನಗೆ ಒಬ್ರು ಕಾಲ್ ಮಾಡಿ ಹೇಳಿದ್ರು. ಅದರಿಂದ ನಿಮಗೆ ನೀವು ಲಾಸ್ಟ್ ಎಪಿಸೋಡಲ್ಲಿ ನೀವು ಮಾತಾಡಿದ್ರಿ, ಈ ಥರ ನಾವು ದೇವಸ್ಥಾನಗಳಿಗೆ ಕಟ್ಟೊಡಿತೀವಿ, ಆಮೇಲೆ ದೃಷ್ಟಿ ಕೊಡ್ತೀವಿ ಅಂತ ಹೇಳಿದ್ರಿ. ಹಂಗಂದ್ರೆ ಏನು ಗುರುಗಳೇ? ಯಾಕಂದ್ರೆ ನಮ್ಮ ಪ್ರೇಕ್ಷಕರಿಗೆ ಗೊತ್ತಾಗಬೇಕು, ಆಮೇಲೆ ನಮ್ಮ ಹಿಂದೂ ಸಂಸ್ಕೃತಿ ಉಳಿಬೇಕು, ಆ ದೇವಸ್ಥಾನಗಳು ಬೆಳಿಬೇಕು ಅನ್ನೋ ಒಂದು ಕಾರಣಕ್ಕೆ ಈ ಎಪಿಸೋಡ್ ಪೂರ್ತಿ ಈ ದೇವಸ್ಥಾನಗಳ ಬಗ್ಗೆನೇ, ಅಂದ್ರೆ ಈ ದೇವಸ್ಥಾನ ಜೀರ್ಣೋದ್ಧಾರಕ್ಕೋಸ್ಕರನೇ ನಾನು ನಿಮ್ಮ ಹತ್ರ ಮಾತಾಡ್ತೀನಿ. ಅದ್ರದ್ದೇ ಪ್ರಶ್ನೆಗಳಿರ್ತವೆ, ದಯವಿಟ್ಟು ಫುಲ್ ವಿಡಿಯೋ ನೋಡಿ. ಹಾಂ, ಹೇಳಿ ಗುರುಗಳೇ.
ಸರಿ ಸರ್, ಅದನ್ನು ಇವಾಗ ಇಷ್ಟೆಲ್ಲ ಕೇಳಿದ್ರಲ್ಲ, ನೀವು ನಮ್ಮ ಜೊತೆಲಿ ಬನ್ನಿ, ದೇವಸ್ಥಾನದ ಪೂಜೆ ಇದೆ ಈಗ, ಸರಿನಾ?
ಹಾಂ, ಓಕೆ,
ಬಂದು ನೀವು ನೋಡಿ ಮತ್ತೆ ಭಕ್ತಾದಿಗಳಿಗೂ ತೋರಿಸ್ಬಿಡಿ ಸರ್.
ಬನ್ನಿ ಸ್ನೇಹಿತರೆ, ನಾವು ಹೋಗೋಣ, ನೋಡೋಣ ಹೆಂಗ್ ಕಟ್ಟುಡಿತಾರೆ, ಏನು ದೃಷ್ಟಿ ಕೊಡ್ತಾರೆ ಅಂತ ನಾವು ಅಲ್ಲಿ ಹೋಗಿ ನೋಡೋಣ. ಗುರುಗಳ ಜೊತೆ ನಾನು ಹೋಗ್ತಾ ಇದೀನಿ, ಬನ್ನಿ. ಗುರುಗಳೇ, ಪೂಜೆಗೆ ಎಲ್ಲಿ ಗುರುಗಳೇ ಹೋಗ್ತಾ ಇರೋದು?
ಸರ್, ಇದು ನೆಲಮಂಗಲ ತಾಲೂಕು ಸೊಂಡೆಕೊಪ್ಪ ಅಂತ ಒಂದು ಹಳ್ಳಿ ಐತಿ.
ಬನ್ನಿ ಸ್ನೇಹಿತರೆ, ಹೋಗಿ ನೋಡೋಣ ಅಲ್ಲಿಗೆ. ನಾನು ಹೋಗ್ತಾ ಇದ್ದೀನಿ ಪೂಜೆಗೆ, ಬನ್ನಿ.
ಸರ್, ಅದು ಬಂದು ದೇವಸ್ಥಾನ ಕಟ್ಟೊಡಿತೀರಿ ಅಂತಂದ್ರೆ ಪೂಜೆಗಳಿರುತ್ತೆ.
ಹಾ ಹಾ
ಪೂಜೆಗಳು ಮಾಡಿ ಅದಕ್ಕೆ ದಿಗ್ಬಂಧ ಮಾಡಿ ದೇವಸ್ಥಾನದಲ್ಲಿ ಅಮ್ಮನವರಾಗಲಿ, ಗಂಡು ದೇವರು, ಹೆಣ್ಣು ದೇವರು, ದೇವದೇವತೆಗಳು ಯಾವುದೇ ದೇವರಾಗಿರ್ಲಿ ಅವ್ರಿಗೆ ದೃಷ್ಟಿ ಕೊಡ್ತೀರಿ.
ಹಾ ಹ್ಮ್
ಕಣ್ಣಿಗೆ ದೃಷ್ಟಿ ಕೊಟ್ಟು ಅಭಿಷೇಕ ಮಾಡಿ ನಮ್ಮದೇ ಆದಂಥ ಒಂದು ಮಂತ್ರಗಳಿರುತ್ತೆ ದೇವ ಭಾಷೆಯಲ್ಲಿ, ಆ ಮಂತ್ರಗಳು ಉಚ್ಚಾರಣೆ ಮಾಡಿ ಅಭಿಷೇಕ ಮಾಡಿ ಅದರಲ್ಲಿ ಕಟ್ಟು ಎಲ್ಲ ದಿಗ್ಬಂಧ ಮಾಡಿದ್ಬಿಟ್ಟು ಆಮೇಲೆ ಅದನ್ನ ಸರಿಪಡಿಸ್ಬಿಟ್ಟು ಬರ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಆಗ ಹೂ ಪ್ರಸಾದನೂ ಕೊಡುತ್ತೆ ಅಮ್ಮ, ಎಲ್ಲ ರೀತಿಯೂ ಕೊಡುತ್ತೆ
ಗುರುಗಳೇ, ದೇವಸ್ಥಾನ ದೃಷ್ಟಿ ಕೊಡೋದು ಅಂದ್ರೆ ಇವಾಗ ದೇವಸ್ಥಾನದಲ್ಲಿ ಚಕ್ರ ಸ್ಥಾಪನೆ ಮಾಡ್ಸಿರ್ತಾರೆ, ಆಮೇಲೆ ಜನವಶೀಕರಣ ಅಂತೆಲ್ಲ ಮಾಡ್ಸಿರ್ತಾರೆ. ಆದ್ರೂ ಈ ತರ ಏನಕ್ಕಾಗುತ್ತೆ ಗುರುಗಳೇ?
ಸರ್. ಅದು ಜನವಶೀಕರಣ ಧನವಶೀಕರಣ ಬಂದು ತಾತ್ಕಾಲಿಕ, 6 ತಿಂಗಳು, 3 ತಿಂಗಳು ಅಥವಾ ವರ್ಷ ಅಷ್ಟೇ ಆಗಲ್ಲ
ಹಾ ಹಾ ಹ್ಮ್ ಹ್ಮ್ ಪ್ರತಿಷ್ಠಾಪನೆ ಮಾಡ್ಸಿರೋದು ಅವೆಲ್ಲ ಏನು ಯೂಸ್ ಆಗಲ್ವಾ? ಅಂದ್ರೆ ಇವಾಗ ತುಂಬಾ ಅದ್ದೂರಿಯಾಗಿ ಲಕ್ಷಾನ್ಗಟ್ಲೆ ದುಡ್ಡು ಚಂದ ವಸೂಲಿ ಮಾಡಿ, ಅದು ಎಲ್ಲ ಅನ್ನದಾನ ಮಾಡಿ, ಆಮೇಲೆ ಹೂವದಲ್ಲಿ ಎಲ್ಲ ಮಾಡಿ ಡೆಕೋರೇಷನ್ ಎಲ್ಲ ಮಾಡಿ ಎಲ್ಲ ಮಾಡ್ತಾರಲ್ವಾ? ಇವಾಗ ದೇವಸ್ಥಾನ ನಿರ್ಮಿಸ್ಬೇಕಾದ್ರೆ ಪ್ರತಿಷ್ಠಾಪನೆ ಎಲ್ಲ ಮಾಡ್ತಾರೆ. ಅವಾಗ ಅದ್ರಲ್ಲಿ ಏನು ಪವರ್ ಇರಲ್ವಾ ಗುರುಗಳೇ?
ಸರ್. ಪ್ರತಿಷ್ಠಾಪನೆ ಇದು ಚಕ್ರ ಸ್ಥಾಪನೆ ಅದು ಮತ್ತೆ ಸೀಸ ಎಲ್ಲ ಒಳಗಡೆ ಪ್ರತಿಷ್ಠಾಪನೆ ಸಮಯದಲ್ಲಿ ಹಾಕಿರ್ತಾರೆ, ಅದೆಲ್ಲ ತಾತ್ಕಾಲಿಕ ಅಷ್ಟೇನೆ.
ಹಾ ಓಕೆ.
ದೇವ್ರಿಗೆ ಯಾವುದೇ ರೀತಿ ನಾವು ಚಕ್ರ ಸ್ಥಾಪನೆ ಹಾಕಂಗಿಲ್ಲ, ಅಂಜನ ಹಾಕಂಗಿಲ್ಲ. ಯಾವುದೇ ರೀತಿ ದೇವ್ರುಗಳಿಗೆ ನಾವು ಸೃಷ್ಟಿ ಮಾಡ್ಕೊಂಡಿರೋಂಥ, ಮನುಷ್ಯ ಸೃಷ್ಟಿ ಮಾಡಿರೋಂಥ ಒಂದು ಮಂತ್ರಗಳು ತಂತ್ರಗಳು ಅವ್ರಿಗೆಲ್ಲ ಉಪಯೋಗ ಆಗಕ್ ಬರಲ್ಲ.
ಅಂದ್ರೆ ದೃಷ್ಟಿ ಕೊಡೋದು ಅಂದ್ರೆ ಎಷ್ಟ್ ದಿನ ಆಗುತ್ತೆ ಅದಕ್ಕೆ? ಏನು ದಿನಗಳಾಗುತ್ತಾ ಇಲ್ಲ ಅವರ್ ಲೆಕ್ಕದಲ್ಲಿ ಮಾಡ್ತೀರಾ?
ಸರ್, ಈಗ ಅದು ಬಂದು 2ರಿಂದ 3 ಅವರ್ ಹಿಡಿಯುತ್ತೆ.
3 ಅವರಲ್ಲಿ ಎಲ್ಲ ಪೂಜೆ ಮುಗಿಯುತ್ತೆ.
3 ಅವರ್ ಎಲ್ಲ ಪೂಜೆ ಮುಗಿಯುತ್ತೆ.
ಓಕೆ.
ಅಭಿಷೇಕ ತನಿಂದ ಅಲಂಕಾರ, ಮಹಾಮಂಗಳಾರತಿ ಎಲ್ಲ ಹಿಡಿದು ಆಗ ಅಲ್ಲಿ ದೇವರುಗಳ ಕಟ್ಟು ಹೊಡೆದು ದೃಷ್ಟಿ ಕೊಟ್ಟಾದ್ಮೇಲೆ ಅಲ್ಲಿ ಅವರು ಹೂ ಪ್ರಸಾದ ಕೊಡ್ತಾರೆ, ಅಥವಾ ಸುಂಡ್ರು ಕಳಿತಾರ, ಅಥವಾ ಮಳೆ ಬರೋ ಸೂಚನೆ, ಇಲ್ಲ ಮೈ ಮೇಲೆ ಬರ್ತಾ ಇರ್ತದೆ, ಅವ್ರಿಗೆ ನಿಂತೋಗಿರುತ್ತೆ ಮೈ ತುಂಬೋದು, ಅದನ್ನ ಆಗ್ಲಿಂದ ಆಗ್ಲೇನೆ ಅಲ್ಲಿ ಕೇಳ್ತೀರಿ ನಾವು ಅಮ್ಮನವ್ರ ಹತ್ರ.
ಹ್ಮ್ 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 ಹಾ ಓಕೆ ಓಕೆ.
ಅಮ್ಮ ಹಾ ಪ್ರಶ್ನೆ ಕೇಳ್ತಾರೆ, ಅಮ್ಮ ಇದು ಯಾವ
ನೀವು ವಾಗ್ದಾನ ಕೇಳ್ತೀರಾ, ಪ್ರಶ್ನೆ ಕೇಳ್ತೀರಾ? ಅಂದ್ರೆ ಇವಾಗ ನಾನು ಹೇಳೋದು ಕ್ಲೀನ್ ಆಗಿ ಅರ್ಥ ಮಾಡ್ಕೊಳ್ಳಿ. ಇವಾಗ ಜನವಸತಿ ಇಲ್ದೇ ಇರೋ ಜಾಗದಲ್ಲಿ ದೇವಸ್ಥಾನ ಇರುತ್ತೆ, ಅಲ್ಲಿ ಯಾರು ಜನ ಬರ್ತಾ ಇರಲ್ಲ, ಭಕ್ತಾದಿಗಳು ಬರ್ತಾ ಇರಲ್ಲ. ಅಲ್ಲಿ ಅಂತ ಜಾಗ ನೀವು ಹೋಗಿ ದೃಷ್ಟಿ ಕೊಟ್ರೆ, ಅಲ್ಲಿ ಪ್ರಶ್ನೆ ಕೇಳಿದ್ರೆ ಅಮ್ಮ ವಾಗ್ದಾನ ಕೊಡುತ್ತೆ ಅಂತ, 100% ಕೊಡುತ್ತೆ ಅಂತ ನೀವ್ ಹೇಳ್ತಾ ಇದ್ದೀರಾ.
ವಾಗ್ದಾನ ಕೊಡ್ತಾರೆ? ಖಂಡಿತ 100% ಕೊಡ್ತಾರೆ. ಹೌದು
ಓಕೆ, ಯಾವ ತರ ವಾಗ್ದಾನ ಕೊಡ್ತೀರಿ ನೋಡಿ?
ಸರ್. ಹೇಳಿದ್ರಲ್ಲ.
ಅಂದ್ರೆ ಇವಾಗ ನೀವು ದೃಷ್ಟಿ ಕೊಟ್ಟಿದ್ದು ಕೆಲಸ ಆಗಿದೆ ಅಂದ್ರೆ ಅಂತ ಹೇಳೋದಕ್ಕೆ ವಾಗ್ದಾನ ಕೊಡ್ತಾರೆ.
ಹಾ ಹೌದು ಸರಿ.
ಯಾವ ತರ ಕೊಡ್ತಾರೆ?
ಹೂ ಪ್ರಸಾದ ಕೊಡೋದಾಗ್ಲಿ ಅಥವಾ ಮೈ ಮೇಲೆ ಬರ್ತಾ ಇರೋದು ನಿಂತೋಗಿರುತ್ತಲ್ಲ, ಆಗ್ಲಿಂದ ಆಗ್ಲೇ ಕ್ಷಣದಲ್ಲಿ ಒಂದು 3 ಅವರು 5 ಅವರು ಈ ತರ ಸಮಯ ಕೊಡ್ತಾರೆ.
ಹಾ ಹಾ ಹಾ
ಆ ಸಮಯಕ್ಕೆ ಅವ್ರ ಮೈ ಮೇಲೆ ಮತ್ತೆ ತುಂಬಿಸಿ ಅವ್ರಿಗೂ ದಿಗ್ಬಂಧ ಎಲ್ಲ ಹೊಡೆದು ಅದು ಸರಿಪಡಿಸ್ಕೊಟ್ರೆ ಅವ್ರ ಮೈ ತುಂಬುತ್ತೆ ಮತ್ತೆ.
ಹಾ ಓಕೆ. ಹ್ಮ್ ಹ್ಮ್ ಅಂದ್ರೆ ದೃಷ್ಟಿ ಕೊಡೋದು ಯಾವ ತರ ಪೂಜೆ ಮಾಡ್ತೀರಾ?
ಸರ್, ಅದು ದೈವ ರಹಸ್ಯ ಇರುತ್ತೆ, ಅವೆಲ್ಲ ಬಹಿರಂಗ ಪಡ್ಸಕ್ಕಾಗಲ್ಲ.
ಅಲ್ಲ, ಯಾಕಂದ್ರೆ ಇವಾಗ ನೋಡೋರ್ಗೆ ಕುತೂಹಲ ಇರುತ್ತೆ.
ಹಾ
ಇವಾಗ 3 ಅವರ್ ಪೂಜೆ ಇರುತ್ತೆ ಅಂತ ಹೇಳಿದ್ರಿ, ಯಾವ ತರ ಪೂಜೆ ಮಾಡ್ಬೋದು, ಯಾವ್ದ್ರಲ್ಲಿ ಮಾಡ್ಬೋದು ಅಂತ ಇರುತ್ತೆ, ಅದರಿಂದ ಕೇಳ್ತಾ ಇದ್ದೀನಿ ಮೇಡಮ್.
ಸರ್, ಅದು ಬಂದು ಈಗ ನಮಗೆ ಫೋನ್ ಮಾಡ್ತಾರೆ, ಯೂಟ್ಯೂಬ್ಗಳಲ್ಲೆಲ್ಲ ನೋಡಿ ಫೋನ್ ಮಾಡ್ತಾರೆ, ನಮ್ಮ ದೇವಸ್ಥಾನದಲ್ಲಿ ಈ ತರ ತೊಂದರೆ ಆಗಿದೆ, ನಾವು ಫಸ್ಟ್ ಮೈ ಮೇಲೆ ಬರ್ತಾ ಇದ್ದೀವಿ, ಈಗ ಬರ್ತಾ ಇಲ್ಲ, ಜನ ಬರ್ತಾ ಇದ್ರೆ ನಿಂತೋಗಿದ್ದಾರೆ, ನಮ್ದು ಏನ್ ಸಮಯ ಮಾಡೋದು ಅಂತ.
ಹ್ಮ್
ಆಗ ಇಲ್ಲಿಗೆ ಬರ್ತಾರೆ ಅಮ್ಮನ ಹತ್ರ ಬಂದು ಇದೇ ತ್ರಿಶೂಲ ಹಿಡ್ಕೊಂಡು ಈ ತರ ಕಣ್ಣು ಮುಚ್ಕೊಂಡು ಕುತ್ಕೊಂತಾರೆ.
ಹ್ಮ್ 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 ಹಾ ಹಾ ಅಂದ್ರೆ ದೇವಸ್ಥಾನದಲ್ಲಿ ಪೂಜೆ ಮಾಡುವಂತ ಪೂಜಾರಿನೇ ಬರ್ತಾರೆ ಅಲ್ಲಿಗೆ.
ಕುತ್ಕೊಂಡಾಗ ಅವರು ಇದು ಪೂಜಾರಿಗಳು ಬರ್ತಾರೆ.
ಓಕೆ.
ಬರ್ತಾರೆ. ಅವರೇ ಬಂದು ಈ ತರ ಕಣ್ಣು ಮುಚ್ಕೊಂಡು ನೋಡಾಗ ಅವ್ರಿಗೆ ಬೆಳಕು ಬಂದು ಅವ್ರ ದೇವಸ್ಥಾನ ಇಲ್ಲಿಂದಾನೇ ನೋಡ್ತಾರೆ.
ಹ್ಮ್ ಹ್ಮ್ ಹಾ.
ಅಲ್ಲಿ ಏನ್ ತೊಂದರೆ ಆಗಿದೆ, ಅವ್ರ ಮನೆ ಹತ್ರ ತೊಂದರೆ ಆಗಿದೆಯಾ, ದೇವಸ್ಥಾನ ಹತ್ರ ತೊಂದರೆ ಆಗಿದೆಯಾ, ಅದನ್ನೆಲ್ಲ ಇಲ್ಲಿಂದಾನೇ ಕುತ್ಕೊಂಡು ಅವರು ನೋಡ್ತಾರೆ.
ಅದೇ ದೇವಸ್ಥಾನಗಳಿಗೂ ತೊಂದರೆ ಆಗುತ್ತೆ ಗುರುಗಳೇ?
ಸರ್ ಖಂಡಿತ. ದೇವಸ್ಥಾನಗಳಂತಂದ್ರೆ ಆ ಜಾಗಕ್ಕಾಗುತ್ತೆ, ದೇವ್ರುಗಳಿಗೆ ಏನಾಗಲ್ಲ, ಜಾಗಕ್ಕೆ ಮಾತ್ರ ಆಗುತ್ತೆ.
ಓಕೆ, ದೇವ್ರಿಗೆ ಏನಾಗಲ್ಲ, ಜಾಗಕ್ಕಾಗತ್ತೆ. ಓಕೆ.
ಆ ಜಾಗದಲ್ಲಿ ಅದಾದಾಗ ಜನ ಬರಲ್ಲ, ಪೂಜೆಗಳು ನಡೆಯಲ್ಲ.
ಹ್ಮ್ ಹ್ಮ್ ಹಾ
ಆ ಪೂಜೆ ಮಾಡೋಂಥವ್ರಿಗೆ ಹೆಲ್ತ್ ಆರೋಗ್ಯ ಸಮಸ್ಯೆ, ಅವ್ರ ಫ್ಯಾಮಿಲಿಗೆಲ್ಲ ಆರೋಗ್ಯ ಸಮಸ್ಯೆ ಉಂಟಾಗ್ಬಿಡುತ್ತೆ.
ಹಾ.
ಅದನ್ನೆಲ್ಲ ಇಲ್ಲಿಂದನೇ ನೋಡ್ತಾರೆ,
ಅಂದ್ರೆ ಪೂಜೆ ಮಾಡೋ ಪೂಜಾರಿಗೆ ಇಲ್ಲಾಂದ್ರೆ ಅವ್ರ ಆರಾಧಕರು ಯಾರು ಇರ್ತಾರೋ ಅವ್ರಿಗೆ.
ಅವ್ರಿಗೆ ತೊಂದರೆ ಆಗ್ಬಿಡುತ್ತೆ, ಆರೋಗ್ಯ ಸಮಸ್ಯೆ ಆಗಿರೋದ್ನಾಗ ಅಲ್ಲಿ ಅವ್ರು ಬಂದು ಇಲ್ಲಿ ನೋಡಿ ಸಮಯ ತರ ನಮ್ಗೆ ಈ ತರ ಬೇರೆ ಯಾರು ನಮ್ ಜೊತೆಗಿದ್ದಾರೆ ಮಾಡಿದ್ದಾರೆ, ವಾಮಾಚಾರ ಮಾಡಿಸಿದ್ದಾರೆ.
ಓಕೆ ಓಕೆ. ಹ್ಮ್ ಹಾ ಹಾ. ಓಕೆ ಓಕೆ, ನೀವು ತ್ರಿಶೂಲ ಇಟ್ಕೊಂಡ್ರೆ ಅಲ್ಲಿ ಗೊತ್ತಾಗುತ್ತೆ ಅಂತ ನೀವು ಹೇಳ್ತಾ ಇದ್ದೀರಾ.
ಹಾ ಹೌದು.
ಓಕೆ. ಹಾ
ಆ ತ್ರಿಶೂಲ ಇಟ್ಕೊಂಡಾಗ ಇಲ್ಲಿ ಒಂದು ದೇವನ್ ದೇವತೆಗಳ ಜೊತೆ ಡೈರೆಕ್ಟ್ ಆಗಿ ಮಾತಾಡ್ಬೋದು, ಮನುಷ್ಯರ ಜೊತೆ ಇಲ್ಲ.
ಹಾ. ಹ್ಮ್ ಹ್ಮ್. ಅಂದ್ರೆ ಎಲ್ಲದಕ್ಕೂ ಪರಿಹಾರ ತ್ರಿಶೂಲ.
ತ್ರಿಶೂಲ, ಈ ತ್ರಿಶೂಲದಲ್ಲಿ ಅಮ್ಮನವರು ದೇವನ್ ದೇವತೆಗಳು ಯಾರು ಕರೆದ್ರೂ ಬರ್ತಾರೆ, ಯಾರ ಜೊತೆಗೆ ಯಾರು ಬೇಕಾದ್ರೂ ಮಾತಾಡ್ಬೋದು.
ಓಕೆ ಓಕೆ. ಹಾ.
ಅದರಿಂದ ನಾವಾಗ ಅಲ್ಲಿ ದೃಷ್ಟಿ ಹೊಡೆದು ಕಟ್ಟು ಹೊಡೆದಾಗ ಆವಾಗ ಅಮ್ಮನವರೇ ಬಂದು ಮಾತಾಡ್ತಾರೆ.
ಹ್ಮ್ ಹ್ಮ್. ಓಕೆ, ಅಂದ್ರೆ ನೀವು ಹೋಗ್ತೀರಾ ಅಲ್ಲಿ?
ಹೌದು, ನಾವೇ ಹೋಗ್ತೀರಿ ಆ ಜಾಗಕ್ಕೆ.
ಓಕೆ ಓಕೆ. ತ್ರಿಶೂಲ ಅವರು ಬಂದಿರೋರು ತ್ರಿಶೂಲ ಇಟ್ಕೊಂತಾರೆ, ಅಲ್ಲಿ ಪರಿಹಾರ ಕೊಟ್ಕೊಂತಾರೆ.
ಹೌದು
ಅವಾಗ ನೀವು ಹೋಗಿ ಯಾವ ದೇವಸ್ಥಾನ ಅಲ್ಲಿ ಹೇಳ್ತಾರೋ ಅಲ್ಲಿ ಹೋಗಿ ನೀವು ದೃಷ್ಟಿ ಕೊಟ್ಟು ಕಟ್ಟು ಹೊಡೆದು ಬರ್ತೀರಾ. ಆ ಕಟ್ಟು ಹೊಡಿದ್ರೆ ಏನ್ ನೋಡಿ?
ಹೌದು ಸರ್. ಅದು ಬಂದು ಈಗ ವಾಮಾಚಾರ ಮಾಡಿರ್ತಾರೆ, ಅವರೇ ಹೇಳ್ತಾರೆ. ಈಗ ಬಂದಿರೋಂಥ ಭಕ್ತಾದಿಗಳು ಪೂಜಾರಿಗಳು ಹೇಳ್ತಾರೆ, ಸ್ವಾಮಿ ಇಲ್ಲಿ ನಮ್ಮ ದೇವಸ್ಥಾನದ ಜಾಗಕ್ಕೆ ಕಟ್ಟಿದ್ದಾರೆ, ಜನ ಬರ್ದಿರೋ ತರ, ಅದನ್ನ ನಾವು ಅಲ್ಲಿ ಕಟ್ಟು ಹೊಡಿತೀರಿ
ಹ್ಮ್. ಹಾ ಹಾ ಹಾ. ಕಟ್ಟೋಡಿ ಅಂದ್ರೆ ಯಾವ ತರ ಕೊಡಿ, ಅದು ನಮ್ಮ ಪ್ರೇಕ್ಷಕರಿಗೆ ಅರ್ಥ ಆಗೋ ತರ ಕಟ್ಟೋಡಿ ಅಂದ್ರೆ ಏನದು?
ಸರ್. ಕಟ್ಟು ಹೊಡೆಯೋದಂತಂದ್ರೆ ಇಲ್ಲಿ ಅಮ್ಮನ ಹತ್ರ ನಾವು ಕೆಲವೊಂದು ಪೂಜೆಗಳು ಮಾಡಿ ಅಮ್ಮನವ್ರಿಗೆ ಅದು ತೀರ್ಥ ಇರುತ್ತೆ ಇಲ್ಲಿ, ಇದು ತೀರ್ಥ ಇದೆ, ನೋಡ್ಬೋದು ನೀವು ಇದನ್ನ.
ಓಕೆ. ಓಕೆ ಓಕೆ. ಏನಿದೆ ಗುರುಗಳೇ? ಕೆಂಪಗಿದೆ ಇದು.
ಹೌದು ಸರ್.
ಇದ್ರಲ್ಲಿ ಏನ್ ಹಾಕಿರ್ತೀರಾ ಗುರುಗಳೇ?
ಸರ್ ಅದು ಬಂದು ದೈವ ರಹಸ್ಯಗಳು, ಅವೆಲ್ಲ ಹೇಳಂಗಿಲ್ಲ ಸರ್, ಅವೆಲ್ಲ
ಓಕೆ ಓಕೆ. ಅದೇ ಅಮ್ಮನದ ಮುಂದೆ ಇಟ್ಟು ಪೂಜೆ ಮಾಡಿ.
ಪೂಜೆ ಮಾಡಿರ್ತಾರೆ ಅದನ್ನು
ಓಕೆ. ಅಂದ್ರೆ ಇವಾಗ ಆ ದೇವಸ್ಥಾನಕ್ಕೆ ನೀವು ಹೋಗೋ ಟೈಮಲ್ಲಿ ಎಷ್ಟು ದಿನ ಮುಂಚೆಯಿಂದ ಇದು ಪೂಜೆ ಮಾಡ್ತೀರಾ ಗುರು?
ಸರ್. ಅದು ಬಂದು 9 ದಿವಸ ಟೈಮ್ ಕೊಡ್ತಾರೆ.
ಓಕೆ, 9 ದಿವಸದಿಂದಲೇ ಈ ತೀರ್ಥ ನೀವು ದೇವರ ಹತ್ರ ಇಟ್ಟು ಪೂಜೆ ಮಾಡ್ತಾ ಇರ್ತೀರಾ?
ಹೌದು, ಅದೇ ಎಲ್ಲ ಸ್ಟಾಕ್ ಇರುತ್ತೆ, ಹಾಗಾದ್ರೆ ಡೈಲಿ ಬರ್ತಾನೆ ಇರ್ತಾರಲ್ಲ, ಹಂಗಾಗಿ ಅದರಲ್ಲಿ ಸ್ಟಾಕ್ ಇಟ್ಟಿರ್.
ಹಾ ಹಾ. ಅದ್ ತಗೊಂಡೋಗಿ ನೀವು ಅಲ್ಲಿ ಇದನ್ನ ತಗೊಂಡೋಗಿ ಅಲ್ಲಿ ದೇವ್ರ ಮೇಲೆ ಹಾಕ್ತೀರಾ ಹೇಗೆ?
ಹೌದು, ದೇವ್ರ ಮೇಲೆ ಅದಕ್ಕೂ ಅಭಿಷೇಕ ಮಾಡ್ತೀರಿ, ಅಭಿಷೇಕನ ಮಾಡ್ತೀರಿ, ಮತ್ತೆ ದಿಗ್ಬಂಧ ಅದರಲ್ಲೇ ಹೊಡೆಯೋದು ನಾವು, ದಿಗ್ಬಂಧ ಹೊಡೆಯೋದು ಅದರಲ್ಲಿ ಸರ್.
ಇದನ್ನ ಅಭಿಷೇಕ ಮಾಡ್ತೀರಾ? ಓಕೆ ಓಕೆ, ದಿಗ್ಬಂಧನ ಮಾಡ್ತೀರಾ ಈ ತೀರ್ಥದಲ್ಲಿ?
ಹೌದು ಸರ್. ಅದು ಬಂದು ಇಲ್ಲಿ ಬೇರೆ ದೇವಸ್ಥಾನಗಳವರು ದಿಗ್ಬಂಧ ಮಾಡಿಸ್ಕೊಂಡು ಹೋಗಿ ಇಲ್ಲಿ ಬಂದು ಪರಿಹಾರ ಕಂಡುಕೊಂಡು ಎಷ್ಟೋ ಜನ ಸಾವಿರಾರು ದೇವಸ್ಥಾನಗಳಿಗೆ ನಾವು ದೃಷ್ಟಿ ಕೊಟ್ಟು ಕಟ್ಟುವಡ್ ಕೊಟ್ಟಿದ್ದೀರಿ. ಈಗ ಅವರೆಲ್ಲ ತುಂಬಾ ಚೆನ್ನಾಗಿದ್ದಾರೆ, ಬರ್ತಾನೆ ಇರ್ತಾರೆ. ಹಾಗಾಗಿ ಬಂದು ಅಮ್ಮನ ದರ್ಶನ ಮಾಡ್ಕೊಂಡು ಸ್ವಾಮಿ ನೀವು ಬನ್ನಿ ಅಂತ ನಮ್ಗೆ ಹೋಗಕ್ಕೆ ಸಮಯ ಇಲ್ದಿರ ಯಾವಾಗ್ಲಾದ್ರೂ ಆ ಕಡೆ ಹೋದಾಗ ಅಲ್ಲಿ ಅಮ್ಮನ ಹತ್ರ ಹೋಗಿ ಪೂಜೆ ಮಾಡಿಸ್ಕೊಂಡು ಕೈ ಮುಕ್ಕೊಂಡು.
ಹ್ಮ್. ಇವಾಗ ಅವ್ರಿಗೆ ಎಷ್ಟು ದೃಷ್ಟಿ ಕೊಟ್ಟಿರ್ಬೋದು?
ಸರ್ ಅದು ಲೆಕ್ಕನೇ ಇಲ್ಲ ಸರ್, ಲೆಕ್ಕನೇ ಇಲ್ಲ ಸರ್, ಸಾವಿರಾರು ಮಾಡಾಕಿದ್ದೀರಿ ಸರ್.
ಓಕೆ, ಲೆಕ್ಕ ಇಲ್ಲ. ಏನ್ ಸಮಸ್ಯೆ ಆಗಿದೆ ಸರ್ ಇವತ್ತು? ಭಕ್ತರಿ ಕಾಳಿಕಾ ದೇವಸ್ಥಾನ ಗುರುಗಳು ಬಂದಿದ್ರು, ಏನ್ ಸಮಸ್ಯೆ ಆಗಿತ್ತು ನಿಮ್ ದೇವಸ್ಥಾನಕ್ಕೆ?
ಹೌದೌದು ಸರ್, ನಮ್ಮ ದೇವಸ್ಥಾನಕ್ಕೆ ಮೊದಲು ಸ್ಟಾರ್ಟಿಂಗ್ ಓಪನ್ ಇದ್ದಾಗ ತುಂಬ ಯಮ್ಮ ಹೂವು ಕೊಡೋಳು, ಭಕ್ತಾದಿಗಳು ಬರೋರು, ಅವ್ರಿಗೆ ಕಷ್ಟ ಎಲ್ಲ ಪರಿಹಾರ ಮಾಡೋಳು. ಸ್ವಲ್ಪ ದಿನ ಹಿಂಗೆ ಜನ ಮಾಡ್ಬಿಟ್ಟಿದ್ದಾನೆ, ಬೆಳೆದ್ಬಿಟ್ಟಿದ್ದಾನೆ ಅಂದ್ಬಿಟ್ಟು ಈ ದೇವ್ರನ್ನ ಸ್ವಲ್ಪ ಏನು ಶಕ್ತಿ ಇಲ್ದಂಗೆ ಕಟ್ಟಾಕ್ಬಿಟ್ಟಿದ್ರು.
ತುಂಬಾ ಪುರಾತನ ದೇವಸ್ಥಾನ.
ಹಾಂ.
ಅಂದ್ರೆ ಜನಗಳು ಬರ್ದಿರಾ ಈ ತರ ಕಟ್ಟಾಕಿರೋದ್ರಿಂದ ನೀವು ಬಂದು ಗುರುಗಳು ಕರ್ಸಿದೀರಾ.
ಹಾಂ, ಹೌದು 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 ಹೌದು.
ಓಕೆ, ನಿಮ್ ನಂಬಿಕೆ ಇದೆ ಸರ್ ಇವಾಗ ಗುರುಗಳು ಬಂದಿಲ್ಲ?
ನಂಬಿಕೆ ಇರೋದಕ್ಕೆ ಬಂದಿರೋದು ನಾನು ಅಲ್ಲಿಗೆ ಹುಡ್ಕೊಂಡು ಹೋಗ್ತಿರೋದು.
ಓಕೆ.
ಹಾಂ, ತುಂಬ ನಂಬಿಕೆ ಇದೆ.
ಇವಾಗ ಏನ್ ಮಾಡಿದ್ರು ಗುರುಗಳು ಬಂದಿಲ್ಲಿ?
ಇಲ್ಲಿ ಗುರುಗಳು ಬಂದು ದೇವ್ರ ಹತ್ರ ಅಭಿಷೇಕ ಮಾಡಿದ್ರು.
ಹಾ.
ಅಲ್ಲಿ ಏನು ತೊಂದರೆ ಆಗಿತ್ತು ಅದನ್ನ ಬಿಡುಗಡೆ ಮಾಡಿದ್ದಾರೆ.
ಹಾ, ಓಕೆ.
ಹಳೆ ಒಂದು ಪುರಾತನ ಕಾಲದ ದೇವಸ್ಥಾನ ಇದು. ನಮ್ಮ ತಾತಾರಿಂದ ತಾತಾರ ಕಾಲದಿಂದ ಮಾಡ್ಕೊಂಬಂದಿರೋದು.
ಹ್ಮ್
ಅದು ಸ್ವಲ್ಪ ನಮ್ಮ ಮನೆ ತಂದವ್ರು ಬಿಟ್ಬಿಟ್ಟಿದ್ರು.
ಹ್ಮ್
ಅದು ನಮಗೆ ದೇವ್ರ ಮಹಿಮೆ ಆಗಿ ನಮಗೆ ಮಾಡಲೇಬೇಕು ಅಂತ ನಾವು ಸ್ವಲ್ಪ ಲೂಸ್ ಥರ ಆಗ್ಬಿಟ್ಟಿದೆ.
ಹ್ಮ್
ಎಲ್ಲಂದ್ರೆ ಅಲ್ಲಿ ಹೋಗೋದು ಬರೋದು. ಈ ಅಮ್ಮನ ಮಾಡ್ತೀನಿ ಅಂತ ನಾನು ಹರಕೆ ಮಾಡ್ಕೊಂಡಾದ್ಮೇಲೆ ನಾನು ಒಂಥರ ದುಡ್ಡು ಕಾಸಲ್ಲಿ ಮತ್ತು ವ್ಯವಹಾರ ಎಲ್ಲದಕ್ಕೂ ಒಂದು ದಾರಿ ಬಿಟ್ಕೊಟ್ಲು.
ಹ್ಮ್ ಹ್ಮ್ ಹ್ಮ್
ಮತ್ತು ಮಾಡಾದ್ಮೇಲೆ ಭಕ್ತಾದಿಗಳು ಅಧಿಕ ಸಂಖ್ಯೆಯಲ್ಲಿ ಬರ್ತಾಯಿದ್ರು.
ಹ್ಮ್
ಕೆಲವು ಕಾರಣದಿಂದ ಮಾಂತ್ರಿಕ ಶಕ್ತಿ ಅದು ಇದು ಉಪಯೋಗಿಸ್ಬಿಟ್ಟು ತೊಂದರೆ ಆಯಿತು.
ಹ್ಮ್.
ನಾವು ಹಿಂಗೆ ನಮ್ಮ ಸ್ನೇಹಿತರ ಕಡೆಯಿಂದ ಹೋಗಿ ಅಲ್ಲಿ ಮಹಾಕಾಳಿ ಹೊಸಕೋಟೆ ಕಾಳಿಕಾ ದೇವಿ ಹತ್ರ ಬಂದರೆ ಅವ್ರು ಹೋಗಿದ್ರು ನಮ್ಮ ಸ್ನೇಹಿತರು, ಅವ್ರ ಪರಿಹಾರ ಆಯಿತು. ನಾನು ಒಂದ್ಸಲಿ ಹೋದೆ, ಹೋಗಿ ನಮಗೆ ತ್ರಿಶೂಲ ಕೊಟ್ಟರು. ಏನು ಪ್ರಾಬ್ಲಮ್ ಆಗೈತೆ ಅಂತ ನಮ್ಮಿಂದನೇ ಹೇಳ್ಸಿ, ಏನು ಪರಿಹಾರ ಅಂತಲೂ ನಮ್ಮಿಂದನೇ ಎಲ್ಲ ಹೇಳ್ಸಿದ್ರು. ಒಂದ್ಸಲಿ ಗುರುಗಳು ಭೇಟಿಯಾಗಿದ್ದಕ್ಕೆ ಗುರುಗಳು ಹೇಳಿದ್ರು, ಒಂದ್ಸಲಿ ಬಂದು ಅಭಿಷೇಕ ಮಾಡ್ಕೊಡ್ತೀವಿ ಸರೋಗುತ್ತೆ ಅಂತ. ಗುರುಗಳು ಬಂದಿದ್ರು, ಅಭಿಷೇಕ ಮಾಡಿದ್ರು. ನಮ್ಗೆ ಈಗ ಸಮಾಧಾನ ಇದೆ. ನಮಗೂ ದೇವಿ ಎಲ್ಲರಿಗೂ ಭಕ್ತಾದಿಗಳನ್ನ ಅಧಿಕ ಸಂಖ್ಯೆಯಲ್ಲಿ ಕರ್ಕೊಂಡು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ದೇವಿ ಮುಳ್ಕಟ್ಟಮ್ಮಂತ ಕೇಳ್ಕೊಂತ ಇದ್ದೀನಿ ಅಷ್ಟೇ. ತಾಯಿ ಬಂದು ಮುಳ್ಕಟ್ಟಮ್ಮನ ಮುಳ್ಕಟ್ಟಮ್ಮ ತಾಯಿ ಅಂತ. ಇವು ಭಾಳ ಶಕ್ತಿ ದೇವತೆ ಇವಳು. ಇವಳು ನಂಬಿ ಬಂದವರು ನ್ಯಾಯ ನೀತಿ ಧರ್ಮ ಅನ್ನೋದೇ ಇವಳು. ಅವಳಿಗೆ ಬೇಕಾಗಿರೋದೇ ಅದು. ಅವ್ರು ಕೆಟ್ಟವನೇ ಆಗಿರಲಿ ಒಳ್ಳೆನೇ ಆಗಲಿ, ನ್ಯಾಯ ನೀತಿ ಧರ್ಮ ಅಂದರೆ ಎಲ್ಲರಿಗೂ ಒಳ್ಳೇದು ಮಾಡ್ತಾಳೆ. ಕೆಟ್ಟ ರೀತಿ ಏನೋ ಬಂದರು ಅಂದರೆ ಅವ್ರಿಗೆ ತುಳಿಯೋದಂತೂ ಗ್ಯಾರಂಟಿ. ಇದು ಬಂದು ದೇವಸ್ಥಾನ ಬಂದು ಬೆಂಗಳೂರು ನಗರ ಜಿಲ್ಲೆ ಉತ್ತರ ತಾಲೂಕಲ್ಲಿದೆ. ತಾವರೆಕೆರೆ ಇಂದ 6 ಕಿಲೋಮೀಟ್ರು, ಸೊಂಡೆಕೊಪ್ಪ ಬಂದರೆ 2 ಕಿಲೋಮೀಟ್ರ್ ಹತ್ರ ಇದೆ.
या देवी सर्वभूतेषु शक्तिरूपेण संस्थिता। नमस्तस्यै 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 नमो नमः। या देवी सर्वभूतेषु तृष्णारूपेण संस्थिता। नमस्तस्यै नमः।